ಸರ್ ಕೆಮಿಕಲ್ ಸರ್ ನಾವು ಒಂದು 9 ಎಕರೆ ಮಾಡ್ತಾ ಇದ್ದೀನಿ ಸರ್.
ಕೆಮಿಕಲಲ್ಲಿ ಮಾಡ್ತಾ ಇರೋದು? 9.
ಕೆಮಿಕಲ್ ಫಾರ್ಮಿಂಗಲ್ಲಿ ಸರ್ 7 ತಿಂಗಳ ಗಂಟ ಬೆಳೆದ್ಬಿಡ್ಬೋದು ಸರ್. 7 ತಿಂಗಳಾದ್ಮೇಲೆ ಒಂದೇ ಸರ್ ಬಂದ್ಬಿಡುತ್ತೆ ಸರ್. ನಾವು ಏನೇ ಮಾಡಿದ್ರು ಆಗಲ್ಲ ಸರ್.
ಸಿಕ್ಕಾಬಟ್ಟೆ ರೋಗ. ಎಷ್ಟು ಖರ್ಚು ಮಾಡ್ತೀರಾ ಒಂದು ಎಕರೆಗೆ ನೀವು ಹೆಚ್ಚು ಕಮ್ಮಿ
ನಾನೀಗ ಒಂದು ಎಕರೆಗೆ ಹೆಚ್ಚು ಕಮ್ಮಿ 1,20,000 ಮೇಲ್ ಮಾಡಿದ್ದೀನಿ ಸರ್, ಬರೀ ಕೆಮಿಕಲ್ಗೆ.
ಬರೀ ಕೆಮಿಕಲ್ಗೆ? ಇವಾಗ ನಮ್ಮದ್ರಲ್ಲಿ
ಪೈರ್ ಬಿಟ್ಟು ಸರ್, ಬರೀ ಔಷಧಿ ಗೊಬ್ಬರಕ್ಕ.
ಅದೇ ಔಷಧಿ ಗೊಬ್ಬರಕ್ಕೆ 1 ಲಕ್ಷ 1,20,000 ಮಾಡಿದ್ರು ಬರೋದು ಎಷ್ಟು ಕೆಜಿ
ಹಾಂ ಹೌದು ಸರ್, ಹೌದು ಸರ್. ಬರೋದು 9 kg 10 kg sir.
ಅಲ್ವಾ?
ಚೆನ್ನಾಗಿ ಬಂದಿದೆ ಸರ್, ಕಾಯಿ ಸೂಪರಾಗಿ ಬಂದಿದೆ ಸರ್.
ಆ ಥರ ಬೆಳೆಯೋಕ್ಕೆ ಸಾಧ್ಯ ಇದೆಯಾ ಕೆಮಿಕಲಲ್ಲಿ?
ಆಗಲ್ಲ ಸರ್, ಆಗಲ್ಲ ಸರ್, ಆಗಲ್ಲ.
ಹಾಂ, ಕೆಮಿಕಲಲ್ಲಿ ಸಾಧ್ಯನೇ ಇಲ್ಲ ಸರ್. ನೀವು ಇದೇ
ಇನ್ನೂ 1 ಲಕ್ಷ ಖರ್ಚು ಮಾಡಿದ್ರು ಆ ಥರ ಬೆಳೆಯೋಕ್ಕಾಗಲ್ಲ ಸರ್.
First Earth ಇದನ್ನೇ ಯೂಸ್ ಮಾಡಿರೋದು. 16ರಿಂದ 18 kg ಬಂತಿತ್ತು.
ನಮ್ಮ ಕೆಮಿಕಲ್ 6 ತಿಂಗಳಾದ್ರೂ ಈ ಮಟ್ಟ ಬರಲ್ಲ ಸರ್, ಬರಲ್ಲ ಸರ್.
ತಿಂಗಳು 6 ತಿಂಗಳಾದರೂ ಬರಲ್ಲ. ಹಾಂ, ನಿಮ್ಗೆ ಇವಾಗ ನೋಡಿದ್ರಲ್ಲ, ತೋಟ ಎಲ್ಲ ಸುತ್ತಾಡಿದ್ರಿ, ಏನೇನು ಚೇಂಜಸ್ ಇದೆ?
ಹೌದು ಸರ್, ಹೌದು ಸರ್. ಖುಷಿ ಆಯಿತು ಸರ್. ಈ ಗಿಡ ಬೆಳೆದಿರೋದು, ಗೆಡ್ಡೆ
ಖುಷಿ ಆಯ್ತಾ? ಹಾಂ ಹಾಂ,
ಇದು ಗೆಡ್ಡೆ ಸೈಜು.
ಎಲೆ ಇರೋದು, ಸೈನಿಂಗು.
ಸ್ಟೆಪ್ ಬೈ ಸ್ಟೆಪ್ ಇವತ್ತೇನು ಮಾಡಬೇಕು, 5 ದಿನಕ್ಕೆ ಏನು ಮಾಡಬೇಕು, 10 ದಿನಕ್ಕೆ ಏನು ಮಾಡಬೇಕು, ಸ್ಪ್ರೇ ಯಾವ ಥರ ಮಾಡೋದು, ನೀವು JCBಲಿ ತೆಗೆದು ನೆಡಬೇಕಾ, ಬೆಡ್ ಮಾಡಬೇಕಾ, ಕಂದು ಹೆಂಗೆ ನೆಡೋದು, ಟಿಶ್ಯೂ ಕಲ್ಚರ್ ಬೆಟರಾ, ಕಂದು ಬೆಟರಾ, ಈ ಥರ ನೂರಾರು ನಮ್ಗೇನು ತಲೆಯಲ್ಲಿದೆ ಎಲ್ಲದಕ್ಕೂ ಆನ್ಸರ್ ಇದೆ ಅದರಲ್ಲಿ.
ಹೌದು ಸರ್, ಹೌದು ಸರ್,
ನಿಮಗೆ 365 ದಿನವೂ ಹೇಳ್ಕೊಡ್ತೀರಿ ಅಲ್ವಾ?
ಹೌದು ಸರ್,
ಸೊ ನೀವು ಯಾರಿಗೂ ಫೋನ್ ಮಾಡಬೇಕಾಗಿಲ್ಲ, ಯಾರಿಗೂ ಕನ್ಫ್ಯೂಸ್ ಆಗಬೇಕಾಗಿಲ್ಲ ಅಲ್ವಾ?
ನಿಜ ಸರ್.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತು ನಾವು ಪಡುಕೋಟೆಯಲ್ಲಿದ್ದೀರಿ. ಫಸ್ಟು ಸಾಹೇಬ್ರನ್ನ ಇಂಟ್ರಡಕ್ಷನ್ ಮಾಡ್ತೀನಿ. ಸರ್, ನಿಮ್ಮ ಹೆಸರು ಏನು, ಯಾವ ಊರು ಹೇಳಿ ಸರ್?
ನಮಸ್ಕಾರ ಕಿರಣ್ ಅವರೇ, ಪುಟ್ಟಸ್ವಾಮಿ ಅಂತ, ಪಡುಕೋಟೆ, HD ಕೋಟೆ ತಾಲೂಕು.
ಹಾಂ ಹಾಂ,
ಇಲ್ಲಿ ನಾವು 2021ರಿಂದ ಇಲ್ಲಿ ನಿಮ್ಮ First Earth organic manure ನೀವು ಯೂಸ್ ಮಾಡ್ತಾ ಇರೋದು. ಈಗ ಪ್ರಸ್ತುತ
ಎಷ್ಟು ವರ್ಷ ಇದು, ಎಷ್ಟು ಎಕರೆ ಇದೆ ಸರ್ ಟೋಟಲು?
ಇದು 11 ಎಕರೆ ಇದೆ.
ಇವಾಗ ನೇಂದ್ರ ಹಾಕಿರೋದು
ನೇಂದ್ರ ಹಾಕಿರೋದು ನಾವು 4000 ಗಿಡ ಹಾಕಿದ್ವಿ.
4000 ಗಿಡ ಹಾಕಿದ್ದೀರಾ.
ಹೌದು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕುಮಾರ್ ಅಂತ, ಗುಂಡ್ಲುಪೇಟೆ ತಾಲೂಕು ಒಣಕನಪುರ ಗ್ರಾಮ.
ಹಾಂ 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 ಹಾಂ,
ಇಲ್ಲಿ ನಿಮ್ಮ ವಿಡಿಯೋದ ನೋಡಿ ನಾವು ಇಂಪ್ರೆಸ್ ಆಗಿ ಗುಂಡ್ಲುಪೇಟೆಯಿಂದ ಬಂದಿದ್ದೀವಿ ಸರ್ ಈಗ.
ಹ್ಞೂ, ಗುಂಡ್ಲುಪೇಟೆಯಿಂದ ಬಂದಿದ್ದೀರಾ. ನಿಮ್ಮ ಹೆಸರು?
ಹೌದು ಸರ್, ಹೌದು ಸರ್.
ಸರ್, ನಾವು ವೆಂಕಟೇಶ್ ಅಂತ, ನಾವಿಬ್ಬರು ಸ್ನೇಹಿತರು.
ಹಾಂ, ಹ್ಞೂ,
ನಿಮ್ಮ ವೀಡಿಯೋಸ್ನೆಲ್ಲ ಫಾಲೋ ಮಾಡ್ತಾ ನೋಡ್ತಾ
ಹಾಂ ಹಾಂ,
ನಾವು ಹಿಂಗೆ ಮಾಡಬೇಕು ಅಂತ
ನಿಮ್ಮ ಸ್ಟ್ರಕ್ಚರಲ್ಲಿ ನಾವು ಮಾಡಬೇಕು ಅಂತಂದ್ಬಿಟ್ಟು ಈ ಪ್ಲೇಸ್ಗೆ ವಿಸಿಟ್ ಮಾಡಿದ್ದೀವಿ, ನೋಡೋಣ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ, ಓಕೆ. ಇವಾಗ ನಿಮಗೆ ಏನು ಕಷ್ಟ ಏನಾಗ್ತಾರೆ ಸರ್? ಆ್ಯಕ್ಚುಲಿ ನೀವು ಇವಾಗ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀರಾ, ಇವಾಗ ಪ್ರೆಸೆಂಟ್ಲಿ ಎಷ್ಟು ಎಕರೆ ಇದೆ ಕೆಮಿಕಲಲ್ಲಿ ಮಾಡ್ತಾ ಇರೋದು?
ಸರ್. ಕೆಮಿಕಲ್ ಸರ್ ನಾವು ಒಂದು 9 ಎಕರೆ ಮಾಡ್ತಾಯಿದ್ದೀನಿ ಸರ್.
9 ಎಕರೆ ಮಾಡ್ತಾಯಿದ್ದೀರಾ. ಏನು ಕಷ್ಟ ಇವಾಗ ನಿಮ್ಮ ಎಕ್ಸ್ಪೀರಿಯನ್ಸು?
ಹೌದು ಸರ್. ಕಾಸ್ಟ್ ಜಾಸ್ತಿ ಸರ್, ಕಾಸ್ಟ್ ಜಾಸ್ತಿ, ನಮ್ಗೆ ಆರೋಗ್ಯ ಕಮ್ಮಿ ಆಯ್ತಾ ಇಲ್ಲ ಸರ್ ಮಾಡೋಕೆ.
ಹಾಂ, ಹ್ಞೂ ಹ್ಞೂ, ಖರ್ಚೇ ಜಾಸ್ತಿ.
ಖರ್ಚೇ ಜಾಸ್ತಿ ಸರ್, ಲಾಭಕ್ಕಿಂತ ಖರ್ಚೇ ಜಾಸ್ತಿ ಸರ್.
ಇವಾಗ 7 ತಿಂಗಳು ಫಸ್ಟ್ ಕ್ಲಾಸ್ ಆಗಿರುತ್ತೆ ಗಿಡ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ, ಆಮೇಲೆ ಏನೇನು ಕಷ್ಟ ಬರುತ್ತೆ ಹೇಳಿ ಬೇರೆಯವ್ರಿಗೆ.
7 ತಿಂಗಳ ಗಂಟ
ಅಲ್ಲ, ಕೆಮಿಕಲ್ ಫಾರ್ಮಿಂಗಲ್ಲಿ. ಹಾಂ,
ಕೆಮಿಕಲ್ ಫಾರ್ಮಿಂಗಲ್ಲಿ ಸರ್ 7 ತಿಂಗಳ ಗಂಟ ಬೆಳೆದ್ಬಿಡ್ಬೋದು ಸರ್. 7 ತಿಂಗಳಾದ್ಮೇಲೆ ಒಂದೇ ಸರ್ ಬಂದ್ಬಿಡುತ್ತೆ ಸರ್. ನಾವು ಏನೇ ಮಾಡಿದ್ರು ಆಗಲ್ಲ ಸರ್.
ಸಿಕ್ಕಾಬಟ್ಟೆ ರೋಗ. ಎಷ್ಟು ಖರ್ಚು ಮಾಡ್ತೀರಾ ಒಂದು ಎಕರೆಗೆ ನೀವು ಹೆಚ್ಚು ಕಮ್ಮಿ?
ನಾನೀಗ ಒಂದು ಎಕರೆಗೆ ಹೆಚ್ಚು ಕಮ್ಮಿ 1,20,000 ಮೇಲ್ ಮಾಡಿದ್ದೀನಿ ಸರ್.
ಬರೀ ಕೆಮಿಕಲ್ಗೆ.
ಬರೀ ಕೆಮಿಕಲ್ಗೆ.
ಕೆಮಿಕಲ್
ಇವಾಗ ನಮ್ಮದ್ರಲ್ಲಿ
ಪೈರ್ ಬಿಟ್ಟು ಸರ್, ಬರೀ ಔಷಧಿ ಗೊಬ್ಬರಕ್ಕ.
ಅದೇ ಅದೇ ಔಷಧಿ ಗೊಬ್ಬರಕ್ಕೆ 1 ಲಕ್ಷ 1,20,000 ಮಾಡಿದ್ರು ಬರೋದು ಎಷ್ಟು ಕೆಜಿ
ಹಾಂ, ಹೌದು ಸರ್, ಹೌದು ಸರ್. ಬರೋದು 9 kg 10 kg sir.
ಅಲ್ವಾ? ಇವಾಗ ಯಾವ ವಿಡಿಯೋ ನೋಡಿ ನಿಮ್ಗೆ ಖುಷಿಯಾಗಿ ಬಂದಿರೋದು ಇದು?
ಸರ್ ನಮ್ಮ ಮೊನ್ನೆ ನಮ್ಮ ಕುಂದಕೆರೆ ಯಾರು ಹಾಂ
ಕುಂದಕೆರೆ
ಚಿನ್ನಸ್ವಾಮಿ ಅವ್ರದ್ದು.
ಚಿನ್ಸೋಮಣ್ಣವ್ರದ್ದು ವಿಡಿಯೋ ನೋಡಿ ಬಂದಿರೋದು ಸರ್ ನಾವು.
ಅಲ್ಲಿ ಹೆಂಗಿದೆ ವಿಡಿಯೋಲಿ ಹೆಂಗೆ ಕಾಣ್ತು?
ಚೆನ್ನಾಗಿ ಬಂದಿದೆ ಸರ್, ಕಾಯಿ ಸೂಪರಾಗಿ ಬಂದಿದೆ ಸರ್.
ಆ ಥರ ಬೆಳೆಯೋಕ್ಕೆ ಸಾಧ್ಯ ಇದೆಯಾ ಕೆಮಿಕಲಲ್ಲಿ?
ಆಗಲ್ಲ ಸರ್, ಆಗಲ್ಲ ಸರ್, ಆಗಲ್ಲ ಸರ್.
ಹಾಂ, ಕೆಮಿಕಲಲ್ಲಿ ಸಾಧ್ಯನೇ ಇಲ್ಲ ಸರ್. ನೀವು ಇದೇ
ಇನ್ನೂ 1 ಲಕ್ಷ ಖರ್ಚು ಮಾಡಿದ್ರು ಆ ಥರ ಬೆಳೆಯೋಕ್ಕಾಗಲ್ಲ ಸರ್.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ ಅಂದರೆ ಏನು ಪೊಟ್ಯಾಶ್ ಲಾಸ್ಟಲ್ಲಿ ಒಂದು 50,000 ಖರ್ಚು ಮಾಡಿದ್ರು ನಿಮಗೆ 10 kg ಬರೋದು 12 kgನೂ ಬರೋಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ. ಪುಟ್ಟಸ್ವಾಮಿ ಅವರೇ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಇವಾಗ ನೀವು ಇಲ್ಲೇ ಏಲಕ್ಕಿ ಹಾಕಿದ್ರಿ, ಅವಾಗ ಎಷ್ಟು kg ಬಂದಿದ್ದು ಸರ್?
ಹೌದು,
ಎಷ್ಟು ವರ್ಷದಿಂದ ಅದು?
ಅದು ಅದೇ ನಿಮ್ಮ ಅರ್ಥ First Earth ಇದನ್ನೇ ಯೂಸ್ ಮಾಡಿರೋದು.
ಹ್ಞೂ
ಆವಾಗ ಅಂದರೆ ನಾವು ಇದನ್ನು ಪದ್ಧತಿ ಪ್ರಕಾರ ಆ್ಯಪ್ ಅವೇನಿರಲಿಲ್ಲಲ್ಲ, ಉಲ್ಟಾ ಪಲ್ಟಾ ಆಗ್ತಿತ್ತು.
ಹ್ಞೂ
ಒಂದು ಈ ಕೊಡೋದು ಒಂದೊಂದ್ಸಲಿ ಸ್ಕಿಪ್ ಮಾಡ್ತಿದ್ದೋ, ಇದು ಹೇಗೆ ಮಾಡಿದ್ರು ಸಹ ನಮಗೆ 16ರಿಂದ 18 kg ಬಂತಿತ್ತು.
ಹಾಂ
ಇದು ಈ ಸ್ಪಾಟಲ್ಲಿ, ಇದೇ ಸ್ಪಾಟಲ್ಲಿ ಬಂದಿದೆ.
ಹ್ಞೂ
3 ಬೆಳೆನೂ ಮಾಡಿದ್ದೀವಿ ಇದರಲ್ಲಿ.
ಹ್ಞೂ
ಅದಾದಮೇಲೆ ಮಧ್ಯೆ ಜೋಳ ಎಲ್ಲ ಹಾಕಿ ಈಗ ಪುನಃ ಈಗ ನಾವು ಹಸಿರಲ್ಲೇ ಗೊಬ್ಬರ ಮಾಡಿ ಜನವರಿಯಿಂದ ಮಾರ್ಚ್ 5ರಿಂದ 15ನೇ ತಾರೀಕಿನೊಳಗೆ ಒಂದು ವಾರ ಆಯಿತು ನಾವು ನೆಡೋದು.
ಹಸ್ರಲ್ಲೇ ಗೊಬ್ಬರ ಮಾಡಿ. ಹಾಂ ಹ್ಞೂ
ನೆಟ್ಟಿ ಈಗ ನೋಡಿ ಇಷ್ಟು ಬಂದಿದೆ.
ಇವಾಗ ಎಷ್ಟು ತಿಂಗಳು ಸರ್ ಇದು ನೋಡ್ತಾ ಇದ್ದೀರಲ್ಲ?
4ರ ಮೇಲೆ ಆಗಿದೆ.
4, 4.5 ತಿಂಗಳು.
ನಮ್ಮ ಕೆಮಿಕಲ್ 6 ತಿಂಗಳಾದ್ರೂ ಈ ಮಟ್ಟ ಬರಲ್ಲ ಸರ್,
ಈ ಬರ್ತದೆ.
6 ತಿಂಗಳಾದರೂ ಬರೋಲ್ಲ.
ಬರಲ್ಲ ಸರ್.
ಹಾಂ, ನಿಮ್ಗೆ ಇವಾಗ ನೋಡಿದ್ರಲ್ಲ, ತೋಟ ಎಲ್ಲ ಸುತ್ತಾಡಿದ್ರಿ, ಏನೇನು ಚೇಂಜಸ್ ಇದೆ?
ಹೌದು ಸರ್, ಹೌದು ಸರ್. ಖುಷಿ ಆಯಿತು ಸರ್. ಈ ಗಿಡ ಬೆಳೆದಿರೋದು, ಗೆಡ್ಡೆ
ಖುಷಿ ಆಯ್ತಾ? ಹಾಂ ಹಾಂ,
ಇದು ಸಗಟೆ ಸೈಜು
ಎಲೆ ಇರೋದು, ಸೈನಿಂಗು
ಬನ್ನಿ ಹಂಗೆ ಒಂದು
ಮತ್ತು
ಎಲ್ಲ ಖುಷಿ ಆಯ್ತು ಸರ್.
ವೀಕ್ಷಕರಿಗೂ ತೋರಿಸ್ಬಿಡೋಣ.
ಭೂಮಿ ಯಾವ ಮಟ್ಟದಲ್ಲಿದೆ ಅದು ಹೇಳಿ.
ಭೂಮಿ ಎಲ್ಲವೇ
ಹಾಂ, ಇದು ನೋಡಿ, ಇಟ್ಕೊಳ್ಳಿ.
ಹಾಂ, ಯಾವ ಥರ ಮೃದು ಇದೆ.
ಇದಾಗಿದೆ ಸರ್, ಮೃದು ಇದೆ ಸರ್.
4 ತಿಂಗಳು ಗಿಡ ನೋಡ್ಬೋದು, 1.5
ಹ್ಞೂ,
ಟಚ್ ಆಯ್ತಾ ಇಲ್ಲ ಸರ್.
ಅಡಿ. ಹಾಂ,
ಟಚ್ ಐತೆ ಇಲ್ಲ ಸರ್. ಹಾಂ,
ಎಷ್ಟು ಕೆಮಿಕಲಲ್ಲಿ ಯಾವುದೇ
ಹೆಚ್ಚಾಯ್ತಾ ಇಲ್ಲ
1.5 ಅಡಿ ಇದೆ ಸರ್ 4 ತಿಂಗಳಿಗೆ.
ಕಾರಣಕ್ಕೂ ಬರಲ್ಲ.
4 ತಿಂಗಳಿಗೆ.
ಹಾಂ,
ಇದು ಈ ಥರ ಆಗ್ಬೇಕಂದ್ರೆ ಕೆಮಿಕಲ್ ನಿಮ್ದು ಎಷ್ಟು ತಿಂಗಳಾಗಿತ್ತು?
6 ತಿಂಗಳು 6 ತಿಂಗಳು
ಯಾರು ಸರ್? 6 ತಿಂಗಳು ಬೇಕು ಸರ್ ಈ ಥರ ಆಗ್ಬೇಕಾದ್ರೆ.
6 ತಿಂಗಳು.
ಹಾಂ,
ಅಂದ್ರೂ ಇಷ್ಟು ಹೆಲ್ದಿ ಇರಲ್ಲ.
ಇಷ್ಟು ಹೆಲ್ದಿ ಇರಲ್ಲ ಸರ್.
ಇಷ್ಟು ಎಲ್ದಿ ಇರಲ್ಲ ಸರ್.
ಹಾಂ, ನೋಡ್ತಾ ಇದ್ದೀರಾ ಇವಾಗ ಎಲೆ ಮೇಲ್ಗಡೆ ಎಲೆ ತಗೊಳ್ಳಿ, ಇದು ಹಂಗೆ ನೋಡಿ ಎಷ್ಟು ಸ್ವಲ್ಪ ಬಗ್ಗಿಸ್ಕೊಳ್ಳಿ ಹಂಗೆ.
ಹೌದು ಸರ್. ಆಗಲ ಈ ಸಕ್ ಸೂಪರ್ ಆಗಿದೆ ಸರ್, ಸೈನಿಂಗ್ ಆಗಿ
ಹಾಂ
ನೋಡಿ ಸರ್.
ನೋಡಿ, 2 ಅಡಿ ಇಲ್ವಾ?
ಹೌದು ಸರ್, ಹೌದು ಸರ್. 7 ಅಡಿಗೂ ಜಾಸ್ತಿ ಇದೆ ಸರ್.
ಹಾಂ, 2 ಅಡಿಗೂ ಜಾಸ್ತಿ ಇದೆ
ಹೌದು ಸರ್,
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ನೋಡಿ.
ನೋಡ್ಬೋದು. ಅಲ್ಲಿ ಆ ಎಲೆ ನೋಡಿ, ಅಲ್ಲಿಗೆ ನಡೀರಿ ನಂಗೆ ಮುಂದಕ್ಕೆ ಹಂಗೆ ನೋಡಿ. ಇಲ್ಲೇ ಇಲ್ಲ ಇಲ್ಲ ಇದೆ ನೋಡ್ಬೋದು.
ಇಲ್ಲ ಇಲ್ಲ ಇಲ್ಲ
ಹೌದು ಸರ್, ಹೌದು ಸರ್,
ಬರೀ 4, 4.5 ತಿಂಗಳಿಗೆ ಈ ಕಳೆ ಬರುತ್ತಾ ನಿಮಗೆ? ಲಕ್ಷ ಲಕ್ಷ ಖರ್ಚು ಮಾಡಿದ್ರು
ಹೌದು ಸರ್.
ಇಲ್ಲ ಸರ್, ಈ
ಕೆಮಿಕಲಲ್ಲಿ.
ಬರಲ್ಲ ಸರ್.
ಥರ ಕಳೆ ಬರಲ್ಲ ಸರ್.
ಹಾಂ, ಈ ಥರ ಬರೋಲ್ಲ
ಈ ಥರ ಡಿಸೈನ್
ಮಣ್ಣನ್ನು ಹಾಗೆ ಕೆರೆತು ತೋರಿಸಿ, ಮಣ್ಣನ್ನು ತೋರಿಸಿ.
ನೋಡ್ಬೋದು.
ಮಣ್ಣು ಭಾರಿ ಸ್ಮೂತ್ ಆಗಿದೆ ಸರ್.
ಮಣ್ಣು ಇವಾಗ ನಡ್ಕೊಂಡ್ ಬರ್ತಾ ಇದ್ದೀರಲ್ಲ, ಹೆಂಗಿದೆ?
ಹೌದು ಸರ್, ನಮ್ಮ ಕಾಲೇ ಇದಾಯ್ತದೆ ಸರ್. ಹೌದು ಸರ್,
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು ಮಣ್ಣು.
ಹೌದು ಸರ್,
ಸ್ಮೆಲ್ ನೋಡಿ ಹೆಂಗಿದೆ ಮಣ್ಣಿಂದು.
ಹೌದು ಸರ್.
ಈ ಸ್ಮೆಲ್ ಬರುತ್ತಾ?
ಈ ಸ್ಮೆಲ್ ಬರಲ್ಲ ಸರ್.
ಬರಲ್ಲ ಸರ್.
ಈ ರೀತಿ ಯಾವುದಾದ್ರೂ ಇರ್ತದ ಇದು ಆರ್ಗ್ಯಾನಿಕ್ ಇದ್ರೆ?
ಸೊ ಏನಕ್ಕೆ ಅಂದರೆ ಇಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ನಿಮಗೆ ಯಾವಾಗ ಎಲ್ಲ ಥರ ತಾಜೆಗಳು ನಮ್ಮ ಭೂಮಿಲಿ ಸೇರುತ್ತೆ, ಉಡುಡಿ ಇಲ್ಲ.
ಹೌದು ಸರ್. ಈ ಥರ ಉಡುಡಿ ಆಗಲ್ಲ ಸರ್ ನಮ್ಮ ಮಣ್ಣು. ಹೌದು ಸರ್.
ಯಾಕಂದರೆ ನಮಗೆ ಇಲ್ಲಿ ಜೀವಾಣುಗಳಿರಬೇಕು, ಎರೆಹುಳ ಇರಬೇಕು, ಬಯೋಮಾಸ್ ಇರಬೇಕು, ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಜಾಸ್ತಿ ಇರಬೇಕು ಸಾಯಿಲಲ್ಲಿ.
ಹೌದು ಸರ್. ಹೌದು ಸರ್.
ಆವಾಗ ನಮಗೆ ಒಂದು ಲಿವಿಂಗ್ ಸಾಯಿಲ್ ಅಂತ ಹೇಳ್ತೀವಿ ನಾವು.
ಹೌದು ಸರ್.
ಯಾವಾಗ ಭೂಮಿಲಿ ಎಲ್ಲ ಥರ ತಾಜೆಗಳು, ಎಲ್ಲ ಥರ ಮೈಕ್ರೋ ಆರ್ಗ್ಯಾನಿಸಮ್ಸ್, ಎರೆಹುಳ, ಎಲ್ಲ ಥರ ಹುಳಗಳು ಒಂದು ಅಲ್ಲಿ ಲೈಫ್ ಕ್ರಿಯೇಟ್ ಆಗುತ್ತೆ. ಆವಾಗ ನಿಮಗೆ ಅಲ್ಲಿ ಭೂಮಿಲಿ ಸಡ್ಲಾಗುತ್ತೆ. ನೋಡಿ, ಏರು ಯಾವಾಗ ನಿಮಗೆ ಗಾಳಿ ಹೋಗುತ್ತೆ.
ಹೌದು ಸರ್. ಹೌದು ಸರ್.
ಇವಾಗ ಯಾವಾಗ ಉಡಿ ಉಡಿ ಇದೆ, ಗಾಳಿ ಜಾಸ್ತಿ ಸೇರುತ್ತೆ ಭೂಮಿಲಿ.
ಹೌದು ಸರ್. ಹೌದು ಸರ್.
ನೋಡಿ, ಇದು ಫಸ್ಟ್ ಕ್ಲಾಸ್ ಹೆಂಗಿದೆ ಮಣ್ಣು.
ಚೆನ್ನಾಗಿದೆ ಸರ್.
ಹಿಂಗೆ ಬುಡ ಕೆರೆದ್ರೆ ನಿಮ್ಗೆ ಈ ಥರ ಬರೋದೇ ಇಲ್ಲ ನೋಡಿ.
ಸ್ಮೂತ್ ಆಗುತ್ತೆ ಸರ್. ಈ ಥರ ಸೆತ್ತ ಕಿತ್ತರು ಬರಲ್ಲ ಸರ್ ನಮ್ಮ ಏರಿಯಾದಲ್ಲಿ, ಭೂಮಿ ಎಲ್ಲ ಗಟ್ಟಿ ಆಗ್ಬಿಟ್ಟಿರುತ್ತಲ್ಲ ಸರ್.
<laughs> ಹಾಂ, ನೋಡ್ಬೋದು. ಸೊ ಇವಾಗ ಡಿಸೈಡ್ ಮಾಡಿದ್ದೀರಾ ಹಂಗಾರೆ?
ಮಾಡಿದ್ದೀನಿ ಸರ್, ಮಾಡೇ ಮಾಡ್ತೀನಿ ಸರ್ ನಾನು ಈ ನೆಕ್ಸ್ಟ್ ತಿಂಗಳ ಗಂಟ.
ಯಾಕಂದರೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ನಿಮ್ಮನ್ನು ಮೀಟ್ ಮಾಡಲೇಬೇಕಂತ ಬಂದ್ರಿ.
ಹೌದು ಸರ್. ಹೌದು ಸರ್.
ಸೊ ಯಾಕಂದರೆ ಇವಾಗ ಯೂಟ್ಯೂಬಲ್ಲಿ ನೂರಾರು ವೀಡಿಯೋ ಇದ್ದಾವೆ,
ಹೌದು ಸರ್.
ಹೌದು ಸರ್.
ಸಾವಿರ ಜನ ಸಾವಿರ ಥರ ಹೇಳ್ತಾರೆ.
ಹೌದು ಸರ್.
ಇವಾಗ ನಮ್ಮ ಆ್ಯಪ್ ಮಾಡಿರೋದ್ರಿಂದ ಆ್ಯಪ್ ನೋಡಿದ್ರಿ ನೀವು ಅಲ್ವಾ?
ಹೌದು ಸರ್, ನೋಡಿ ಆ್ಯಪ್ಲಿ ಮೆಂಬರ್ಶಿಪ್ ಆಗಿದ್ದೀನಿ ಸರ್.
ಬನ್ನಿ ನಿಂತ್ಕೊಳ್ಳಿ. ಹಾಂ, ಸ್ಟೆಪ್ ಬೈ ಸ್ಟೆಪ್ ಹೆಂಗಿದೆ ಅದರಲ್ಲಿ ಇನ್ಫಾರ್ಮೇಷನ್?
ಹೌದು ಸರ್.
ಹಾಂ, ಹೆಲ್ಪ್ ಆಗುತ್ತಾ ರೈತರಿಗೆ ಆ್ಯಪಿಂದ?
ಹೆಲ್ಪ್ ಆಗುತ್ತೆ ಸರ್. ಹೌದು ಸರ್. ಹೌದು ಸರ್.
ಯಾರಿಗೂ ಫೋನ್ ಮಾಡೋಂಗೇ ಇಲ್ಲ, ಎಲ್ಲದನ್ನು ಸ್ಟೆಪ್ ಬೈ ಸ್ಟೆಪ್.
ಏನು ಮಾತಾಡೋಗಿಲ್ಲ ಸರ್.
ಇವತ್ತೇನು ಮಾಡಬೇಕು, 5 ದಿನಕ್ಕೆ ಏನು ಮಾಡಬೇಕು, 10 ದಿನಕ್ಕೆ ಏನು ಮಾಡಬೇಕು, ಸ್ಪ್ರೇ ಯಾವ ಥರ ಮಾಡೋದು, ನೀವು JCBಲಿ ತೆಗೆದು ನೆಡಬೇಕಾ, ಬೆಡ್ ಮಾಡಬೇಕಾ, ಕಂದು ಹೆಂಗೆ ನೆಡೋದು, ಟಿಶ್ಯೂ ಕಲ್ಚರ್ ಬೆಟರಾ, ಕಂದು ಬೆಟರಾ, ಈ ಥರ ನೂರಾರು ನಮ್ಗೇನು ತಲೆಯಲ್ಲಿದೆ ಎಲ್ಲದಕ್ಕೂ ಆನ್ಸರ್ ಇದೆ ಅದರಲ್ಲಿ.
ಹೌದು ಸರ್. ಹೌದು ಸರ್.
ನಿಮಗೆ 365 ದಿನವೂ ಹೇಳ್ಕೊಡ್ತೀರಿ ಅಲ್ವಾ?
ಹೌದು ಸರ್.
ಸೊ ನೀವು ಯಾರಿಗೂ ಫೋನ್ ಮಾಡಬೇಕಾಗಿಲ್ಲ, ಯಾರಿಗೂ ಕನ್ಫ್ಯೂಸ್ ಆಗಬೇಕಾಗಿಲ್ಲ ಅಲ್ವಾ?
ನಿಜ ಸರ್.
ಈ ಥರ ಬೆಳೆಯೋಕ್ಕೆ ನಿಮಗೂ ಆಸೆ ಆಗಿದೆ ಇವಾಗ.
ಹೌದು ಸರ್. ಹೌದು ಸರ್. ಹೌದು ಸರ್.
ಹಾಂ,
ಬೆಳೆದೇ ಬೆಳತೀನಿ ಸರ್. ನಿಮ್ಮ ಕರೆದು ಇಂಟರ್ವ್ಯೂ ಮಾಡೇ ಮಾಡ್ತೀನಿ ಸರ್ ಬರೋ ವರ್ಷಕ್ಕೆ.
ಖಂಡಿತ ನಿಮ್ಮ ಭೂಮಿಲೂ ಮಾಡಿ ರಿಸಲ್ಟ್ ತೊಗೊಂಡು.
ಹಾಂ.
ನಮ್ಮ ಉದ್ದೇಶ ಏನಂದರೆ ರೈತರಿಂದ ರೈತರಿಗೆ.
ಹ್ಞೂ. ಹೌದು ಸರ್.
ಇವಾಗ ನಾವು 1 ಎಕರೆಲಿ ಸ್ಟಾರ್ಟ್ ಮಾಡಿದ್ದು ನಾನು, 25-30 ಎಕರೆ ಮಾಡಿದ್ರಿ.
ಹೌದು ಸರ್.
ಈ ವರ್ಷ 11 ಎಕರೆ ಸ್ಟಾರ್ಟ್ ಮಾಡಿದ್ದೀರಿ, ಇನ್ನೊಂದು 20 ಎಕರೆ ಹುಡುಕ್ತಾ ಇದ್ದೀರಿ, ಅಲ್ಲೂ ಪಪ್ಪಾಯ ಬಾಳೆ ಹಾಕ್ತೀರಿ. ಸೊ ರೈತರಿಂದ ರೈತರಿಗೆ ನಾನು ಬೆಳೆಯೋದು ಹೆಂಗೆ ಅಂತ ನೋಡ್ಕೊಂಡು ನೀವು ಬೆಳೆಯೋದು ಅಷ್ಟೇ.
ಹೌದು ಸರ್.
ಇದು ಯಾವುದೋ ಕಂಪನಿ ಅಲ್ಲ, ಇದೊಂದು ಸಾವಯವ ಕೃಷಿ ಸಂಘ, First Earth community farming.
ಹೌದು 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 ಸರ್. ಹೌದು ಸರ್.
So ಹಾಗಾಗಿ ಬರೀ ಕನ್ಸಲ್ಟಿಂಗ್ ಆಗಿ ನಾವು ತೊಗೊಳೋದು, ಇನ್ನೆಲ್ಲ ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತೀರಿ. ಹಾಂ, ಸೊ ಚಾಲೆಂಜ್ ಮಾಡಿ ಎಲ್ಲರಿಗೂ, 100% ಮಾಡೋಣ ಎಲ್ಲರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್. ಚಾಲೆಂಜ್ ಮಾಡೇ ಮಾಡ್ತೀನಿ ಸರ್. ಹೌದು ಸರ್.
ನೀವು ಫಾಲೋ ಮಾಡಿ. First Earth app ಡೌನ್ಲೋಡ್ ಮಾಡಿದ್ರೆ ತುಂಬ ಈಸಿಯಾಗೆ ಖುಷಿಯಾಗೆ ಮಾಡ್ಬೋದು.
ಈಸಿಯಾಗಿ ಮಾಡ್ಬೋದಾಗಿ ವ್ಯವಸಾಯನ ಮಾಡ್ಬೋದು. ನಿಜ sir.
ಖರ್ಚು ಕಮ್ಮಿಯಲ್ಲಿ.
Thank you very much.
ಹೌದು ಸರ್.
ನಮಸ್ಕಾರ.
ನಮಸ್ಕಾರ.